ಮಾಡಿ ಮ ಹಾಂ
ಏನ್ ಗೊತ್ತಿಲ್ಲ ಮತ್ತೇನೈತಣ್ಣ, ಇಷ್ಟ ಗೊತ್ತೈತ್ರಿ, ಗೊತ್ತೈತಿ ನನಗೆ
ಕೆಲಸ ಯಾರು ಬರೋಬ್ಬರಿ ಮಾಡಿಲ್ಲ. ಮತ್ತು ಒಂದೊಂದು ಒಂದೇ ಕೆರೆಗೆನ ಒಂದೇ ವರ್ಷ ಎರಡು ಬಿಲ್ ತೆಗಿಯಕ್ಕೆ ಆಕತನ ಆಕತ್ರ ಹೇಳ.
ನೋಡೋಣ. ಈಗ ನಾನು ನೀ ನನಗೆ
ಹಂಗಲ್ಲಲ್ಲ, ನನ್ನ ಮಾತು ಉತ್ತರ ಕೊಡೋಮ್ರ ಅಲ್ವ?
ಹಾ
ಈ ಒಂದು ಮೊನ್ನೆ ಮೊನ್ನೆ ಈ ಎದ್ರಾಗ ಏಪ್ರಿಲ್ ನಂತರ ಒಂದು ಬಿಲ್ ಆಗೈತಿ, ಮೇದಾಗ ಬಿಲ್ ಆಗೈತಿ.
ಹಾ
ಮೇ ಮೇದಾಗ ಮತ್ತೆ ರನ್ನಿಂಗ್ ಹಾಕೊಂಡು ಮತ್ತೊಂದು ಬಿಲ್ ಮಾಡ್ಕೊಂಡ್ರು. ಇದು ಹಾಕ್ ಇದು ಹಾಕತನ
ಈಗ ಏಪ್ರಿಲ್ಕಿಂತ ಅಲ್ಲಣ್ಣ, ಮಾರ್ಚ್ಗಿಂತ ಮುಂಚಿಂದ ಕೆಲಸ ಅಂತ ಹೇಳಿದ್ರೆ ಅದನ್ನ ಕ್ಲೋಸ್ ಮಾಡಿ ಮತ್ತೊಂದು ಕೆಲಸ ಮಾಡ್ಬೋದಣ್ಣ.
ಅದು ಹಂಗೆ ಬರಂಗಿಲ್ಲ. ಅದು ಹೆಂಗೆ ಬರ್ತೈತು?
ಕೆಲಸ ಕ್ಲೋಸ್ ಮಾಡಿ ಮತ್ತೊಂದು ಮಾಡ್ ಮಾಡ್ಬೋದು.
ನೀವು ಒಂದು ಎರಡು ಎರಡು ಎನ್ ಎಮ್ ಆರ್ ಹಾಕಿ ರನ್ನಿಂಗ್ ಇಟ್ಟರೆ ಕೆಲಸ ಅದನ್ನು ಎರಡು ಎನ್ ಎಮ್ ಆರ್ ಹಾಕಿ ರನ್ನಿಂಗ್ ಇಟ್ಟರೆ ಅಷ್ಟೇ,
ಹಾ ಹಾ
ಹಂಗೆ ಬರಂಗಿಲ್ಲ ಅದು. ಅದು ಮತ್ತೊಂದು ವರ್ಷ ಆಕತಿ. ನೀವು ಹೆಂಗೆ ಹೆಂಗೆ ಲೆಕ್ಕ ಹಾಕ್ತಿರೋ ಅದು ಮಾರ್ಚಿಂದ ಎಂಡ್ ಒಳಗೆ ಬೇರೆ, ಮತ್ತು ಈ ಏಪ್ರಿಲಿಂದ ಎಂಡ್ ಬೇರೆ ಅಂದ್ರೆ ಹೆಂಗೆ ಆತ? ಎರಡು ಎರಡು ಬಿಲ್ ತೆಗೆದ್ರಿ ಅಲ್ಲಿ ಎರಡು ಮೂರು ಕೆರೆ ಕೆಲಸ ಮಾಡಿ ಹಂಗೆ ಎರಡು ಮೂರು ಕೆರೆ ಬಿಲ್ ತೆಗೆದ್ರಿ ನೀವು.
ಅಲ್ಲ, ನೀನ್ ನನಗೆ ಕೇಳಕತ್ತಿಲ್ಲ ಅಲ್ಲಣ್ಣ. ಈ ವಿಷಯನ ಪಿ ಡಿ ಅವ್ರಿಗೆ ಇಂಜಿನಿಯರ್ಗೆ ಕೇಳೋಣ. ನೀನು ನನಗೆ ಕೇಳಿದ್ರೆ ನಾನು ಏನ್ ಮಾಡೋಣ ನನ್ನ ಕೆಲಸ? ನಿನ್ನ ನೀನು ನೀನು ತಮ್ಮ ಅಂತ ಹೇಳಿ ನಾ ಕೆಲಸ ಮಾಡತ್ತೀನಿ.
ಅಲ್ಲೂ
ನೀನ್ ನನಗೆ ಇದು ಇದು ಉತ್ತರ ಕೇಳಿ, ಇದು ಉತ್ತರ ನನಗೆ ಕೇಳಿದ್ರೆ ನಾ ಏನ್ ಹೇಳಿ?
ನಿನಗೆ ಮಾಹಿತಿ ನಿನ್ ನಿನಗೆ ಅಲ್ಲೋ ನಿನ್ ನಿನಗೆ ಮಾಹಿತಿ ಐತಿಲ್ಲ ಇದ್ರ ಬಗ್ಗೆ.
ಅಲ್ಲಣ್ಣ, ನಿನಗೆ ನಿನಗೆ ಬಿಟ್ಟಿದ್ದೇನು ಹೆಚ್ಚಿನ ಐತೆನ ನಿನ್ಗೆ ಗೊತ್ತಿಲ್ಲದ್ದು?
ಇದು ತಪ್ಪು ಸರಿನ ಇದು?
ಅಲ್ಲಣ್ಣ, ನನಗೆ ನಿನಗೆ ಹೋದ ವರ್ಷ
ನಂಗೆ ನಂಗೆ ತಿಳ್ಕೊಡ ಈಗ ನಾನು ಹಂಗೆ ತಿಳ್ಕೊಬ ನೀನು. ಈಗ ಏಪ್ರಿಲ್ದಾಗ ಮಾರ್ಚ್ ಎಂಡ್ ಒಳಗೆ ಅಂದೆ ನೀನು, ಅದು ಆಗಿದ್ದು ಏಪ್ರಿಲ್ ಮ್ಯಾಲ ಮೇಲೆ ಬಿಲ್ ಆಗೈತಿ, ಮೇದಾಗ ಬಿಲ್ ಆಗೈತಿ,
ಹಾ ಹಾ ಹಾ
ಹೌದಾ? ಮತ್ತೆ ಹೊಳ್ಳಿ ಮತ್ತೆ ಅದ್ರಾಗ ಬಿಲ್ ಮತ್ತೆ ತೆಗೆದ್ರಿ, ಇದು ತಪ್ಪು ಸರಿನ ಇದು?
ಹಾ ಅದು ಮಾಡ್ಬೋದಣ್ಣ ಹಂಗ. ಯಾಕಂದ್ರೆ ಹಳೆ ಕ್ರಿಯಾ ಯೋಜನೆ ಒಳಗಿಂದ ಹಳೆ ಫೈಲ್ ಆಗ್ತದೆ, ಹೊಸದ್ರಾಗಿಂದ ಐತಲ್ಲ ಹೊಸದ್ ಮಾಡ್ಬೋದಣ್ಣ ಹಂಗ.
ಹಾಂ, ಅದು ಹೆಂಗೆ ಮಾಡೋಕ್ಕಾಗ್ತದೆ ಓ ಮನುಷ್ಯ?
ಮತ್ ಈ ವರ್ಷದಾಗ ಐತಲ್ಲ ಮತ್ ಹೊಳ್ಳಿ ಅದನ್ನ ಮಾಡಕ್ಕಾಗಲ್ಲ.
ಅಲ್ಲ ಅದು
ಯಾಕಂದ್ರೆ ಎಲ್ಲಿ ಮಟ ಗೊತ್ತನ, ಮಾರ್ಚ್ ಎಂಟು ಮಟ ಮಾಡಕ್ಕಾಗಲ್ಲ ಅದನ್ನ. ಮತ್ತೆ ಏಪ್ರಿಲ್ ಮಟ ಅಂತ ಹೇಳಿ ಮತ್ತೆ ಮುಂದಿನ ವರ್ಷ ಕ್ರಿಯಾ ಯೋಜನೆನ ಮಾಡ್ಬೇಕದನ್ನ
ಅದು ಹೆಂಗೆ ಮಾಡೋಕ್ಕಾಗತ್ತೆ? ಓ
ಮಾಡ್ಬೋದಣ್ಣ. ಹೆಚ್ಚು ಈಗ ಮತ್ತೆ ಹೆಚ್ಚುವರಿ ಕ್ರಿಯಾ ಯೋಜನೆ ಎಲ್ಲ ತಗೊಂಡ್ರ ಅಂತ ತಿಳ್ಕೊ, ಇದನ್ನ ಕ್ಲೋಸ್ ಮಾಡಿ ಮಾಡ್ಬೇಕದನ್ನ, ಮತ್ತೆ ಹಂಗ ಮಾಡಕ್ ಬರಲ್ಲ.
ನೀವು ಯಾವ ಕ್ಲೋಸು ಮಾಡಿಲ್ಲ, ಏನು ಮಾಡಿಲ್ಲಪ್ಪ, ಹಂಗೆ ಬಿಲ್ ತೆಗಿತಾ ಇದ್ದೀರಿ.
ಕೆಲಸ ಆಗೈತೆ
ಕ್ಲೋಸ್ ಮಾಡಿ ಮಾಡ್ತಾರೆ
ಯಾವುದು ಕ್ಲೋಸು ಮಾಡಿಲ್ಲ ಏನಿಲ್ಲ, ಬಿಲ್ ತೆಗಿಯಂತೀರಿ.
ಕೆಲಸ ಹೇಳ್ರಿ ಕೇಳಿ.
ಕ್ಲೋಸ್ ಮಾಡೇ ಮಾಡ್ತಾರ ಬಿಡೋಣ, ಹಂಗ ಹೆಂಗ್ ಮಾಡ್ತಾರ?
ಕೆಲಸ ಏನು ಆಳು ಹಚ್ಚಿ ಕೆಲಸ ಮಾಡಿದ್ರಾ? ಹಾಂ, ಹತ್ತು ಸಾವಿರ ರೂಪಾಯಿ ತಡಿ ತಡಿ, ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಜೆ ಸಿ ಬಿಲ್ ಆ ಕಡೆ ಈ ಕಡೆ ಮಣ್ಣು ಹೋಗಿಸಿ.
ಈಗ ನನಗೆ ಯಾಕೆ ಗಂಟು ಅಣ್ಣ? ಸರಿ ಅಣ್ಣ, ಅಲ್ಲ ಆತ ಆತಣ ಈಗ ನನಗೆ ಯಾಕೆ ಗಂಟು ಬಿದ್ದೀವಪ್ಪ? ನಾ ಏನ್ ತಪ್ಪು ಮಾಡೇನಿ ಅಂತ
ನಿನಗಲ್ಲ ಮೇ ಸೂತ್ರ, ನೀನ ಸೂತ್ರ ನೀನ
ಹೆಸರೇನು ರೀ ಇವ್ರದ್ದು?
ಅಲ್ಲ ನಾನ್
ಮಾಬುಷ
ಹಾಂ,
ಅಲ್ಲಣ್ಣ, ನಿಂದು ಏನ್
ಮಾಬು ಮಾಬುಷ
ಮಾಬುಷಾ.
ನನಗೆ ಯಾ ನನಗೆ ಯಾಕೆ ಮಾಡತ್ತೀವಪ್ಪ, ತ್ರಾಸ ಮಾಡತ್ತಿ?
ಏನು ಅಲ್ಲಿ ಏನಾಗೈತೆ ಕೆಲಸ?
ಆಪ್ರೇಟರ್ ಕಂಪ್ಯೂಟರ್.
ಹಾಂ, ಕಂಪ್ಯೂಟರ್ ಆಪ್ರೇಟರ್ ಎಲ್ಲೇ ಗ್ರಾಮ ಪಂಚಾಯತ್ ಇದ್ದ?
ಹ್ಞೂ
ಮಾಬುಷಾ ನದಾಫ್.
ಹೌದು ನದಾಪ್.
ಹಾಂ, ಓಕೆ.
ಹ್ಞೂ ಹಲೋ,
ಹ್ಞೂ,
ಹಾಂ
ಈಗ
ಹಾಂ
ನಿನ್ನ ಹೊರತುಪಡಿಸಿ ಯಾವುದು ಕೆಲಸ ಇಲ್ಲ ಇಲ್ಲಿ.
ಹಾಂ
ನೀ ಟೆಕ್ನಿಕ್ ಕೊಟ್ಟಲ್ಲೇ ಎಲ್ಲ ಕೆಲಸ ಮಾಡ್ರಿ ಈಗ.
ಹಾಂ
ಹೌದಾ? ನೀ ಹತ್ತು ಸಾವಿರ ರೂಪಾಯಿ ಹಿಂಗೆ ಮಣ್ಣು ಹಾಕ, ಹಿಂಗೆ ಹತ್ತು ಸಾವಿರ ರೂಪಾಯಿ ಹಿಂಗೆ ಹಾಕಂದಾಗ ಅಲ್ಲೆಲ್ಲ ಬಿಲ್ ಆಗ್ಯಾವ.
ಹಾಂ ಹಾಂ
ಆಗ್ಯಾವ ಆಗಿಲ್ಲ?
ಹೌದು ಬಿಡೋಣ.
ಮತ್ತು ಹೆಂಗೆ ಮರೆ ನಿನ್ನ ಇದು ನಿನ್ನ ಒಳಗೆ ಎಲ್ಲ ಮಾಡ್ಕೊಂಬಿಟ್ರು ಎಲ್ಲರೂ.
ನೀನ ಅಲ್ಲಣ್ಣ, ನೀನ ನೀನ್ ನೀನ ತಮ್ಮನ ಬಗ್ಗೆನ ಹಿಂಗ ಮಾಡಾತಿ ಅಂದ್ರೆ ನನಗೆ ಬೇಜಾರ ಅನ್ಸ್ತಪ್ಪ ಮರ. ನೀನ್ ಹಂಗ್ಯಾಕ್ ಮಾಡಾತಿಯಪ್ಪ?
ತಮ್ಮನ ಬಗ್ಗೆ ಅಲ್ಲ, ತಮ್ಮ ಅಲ್ಲೋ, ನಾನು ನಿಯತ್ತಾಗಿ ಕೆಲಸ ಮಾಡಿದ್ನಿಲ್ಲ.
ನೀನ್ ಏನಪ್ಪ ನೀನ್ ನೀ ಅಲ್ಲ, ನೀ ಇದನ್ನ ಪಿ ಡಿ ಒಗಾಗ್ಲಿ ಇಂಜಿನಿಯರ್ಗಾಗ್ಲಿ ಕೇಳ್ಬೇಕಾ ನೀನ? ಅವ ಅವ್ ತಪ್ಪು ಮಾಡಿದ್ದನ್ನ ಹೋಗಿ ನನ್ ತಲೆ ಮೇಲೆ ಹಾಕ್ತೇನೆ.
ಅದನ್ನು ಅದನ್ನ ಆಮೇಲೆ ತೋರ್ ಅಲ್ಲ, ಅದನ್ನು ನಮ್ದು ಏನೈತೆ ಆಮೇಲೆ ತೋರಿಸ್ತೀನಂತೆ. ನಾ
ಅಲ್ಲಲ್ಲ, ಇದನ್ನ ತಪ್ಪು ಮಾಡ್ದವ ಯಾರ? ನಿನಗೆ ಬಿಲ್ ಆಗ್ಲಾರ್ದ ಕಾರಣ ಯಾರ? ಇಂಜಿನಿಯರ್ ಹೌದಲ್ಲ? ಈಗ ನನಗೆ ಸುದ್ದಿ ನನ್ ಸುದ್ದಿ ಬರತ್ತಿಲ್ಲಪ್ಪ ನೀನು ಯಾಕೆ ಹಂಗ?
ಈಗೊಂದು ಈಗೊಂದು ಮಾತು ಹೇಳ, ಅಲ್ಲೋ ಒಂದು ಮಾತು ಹೇಳ ನಿಂಗೆ, ಅಲ್ಲೋ ನಿಂಗೊಂದು ಮಾತು ಹೇಳ.
ನಾನ್ ನೋಡ್ಲಿ, ದೇವ್ರ ಸರಿ ಎಲ್ಲ ಕೆಲಸ ಮಾಡತ್ತೀನಿ ಯಾಕೆ? ಆ ಆ ಇಂಜಿನಿಯರ್ ಬಿಟ್ಟಿ ನೀನು, ತಪ್ಪು ಮಾಡ್ದ ಇಂಜಿನಿಯರ್ ಅವ, ಅವಂಗ ಬಿಟ್ಟಿಪ್ಪ ನೀ, ನನಗ್ ಬಂದಿಪ್ಪ ಮರ. ನೀ ನಿನ್ ಕೆಲಸನೂ ಮಾಡ್ಕೊಡೋದ, ಬೇರೆ ಕೆಲಸನೂ ಮಾಡ್ಕೊಡೋದ.
ಇಂದಿನೂ ಇಂದಿನೂ ಬರ್ತಾನೆ ಇದ್ರಾಗ, ಇಂದಿನ ಬರ್ತಾನ.
ಹಾ,
ಇಂದಿನ ಲಿಸ್ಟ್ ಪೂರ್ತಿ ನನ್ನ ಕಡೆ ಐತಿ.
ಮತ್ ನನ್ ನನ್ ಸುದ್ದಿಗೆ ಯಾಕೆ ಬಂದಿ ನೀನು?
ರೈತರು ಬಸವದಿಂದ ಐದು ಸಾವಿರ ಆರು ಸಾವಿರ ಎಲ್ಲ ತಿನ್ನಲ್ಲವ.
ನನ್ ಸುದ್ದಿಗೆ ಬರತ್ತಿಲ್ಲಪ್ಪ. ಹಾ
ಓಯ್, ಬಸವ ರೈತನ ಐದು ಸಾವಿರ ಆರು ತಿನ್ನಲ್ಲವ.
ಹಾ ಹಾ
ನನ್ನ ಕಡೆ ಇಟ್ಟು ಜಡ್ ಇದು ಐತಿ, ಇಟ್ಟು ಜಡ್ ಐತಿ.
ಹಾ
ನಾನು ಅಕಸ್ಮಾತ್ ಏನಾರು ಪ್ರಶ್ನೆ ಕೊಟ್ಗಿಡಿದ್ರೆ ಆ ಇವ್ ಕೆಲಸ ಸಸ್ಪೆಂಡ್ ಈಗವ ಸದ್ಯ ಸದ್ಯ ಸಸ್ಪೆಂಡ್ ಅವ.
ಸಸ್ಪೆಂಡ್ ಅಲ್ಲ, ನಾನು ನಿನಗೆ ಮೊನ್ನೆ ಹೇಳಿದೆ ಅಣ್ಣ, ಹಿಂಗ್ ಹಿಂಗ್ ನಡ್ದತ್ ನೋಡೋಣ, ಹಿಂಗ್ ತಪ್ಪು ನಡ್ಯಾತೈತಿ, ನಿನಗ ಹಿಂಗ್ ಆಕತ್ ನೋಡ ಅಂತ ಹೇಳಿದೆ ಅಣ್ಣ. ನಿನ್ ಪೇಮೆಂಟ್ ಆಕತಿಲ್ಲ ಡೌಟ್ ಅಣ್ಣ, ನಿನ್ ಪೇಮೆಂಟ್ ಆಕತಿಲ್ಲ ಡೌಟ್.
ಈಗ ನಾವು ನಾವೊಂದು ಮಾತು ಅಲ್ಲ, ನಾವೊಂದು ಮಾತಾಡ, ನಾನು ಕೆಲಸ ಮಾಡಿಸಿಲ್ಲ
ನಿನಗೆ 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 ಎರಡು ದಿನ ಮುಂಚೆನೆ ಹೇಳಿದ್ದೆ ಅಣ್ಣ, ನಿನ್ ಚೆನ್ನಾಗಿ ದೇವರಾಣಿಗೆ ಅಣ್ಣ, ನೀನು ಹೇಳ್ತೀನಿ,
ಅಲ್ಲ. ನಾ ಅಲ್ಲೋ, ನಾ ರೈತರ ಬಗ್ಗೆ ಕೆಲಸ ಮಾಡಿಸಿದಿಲ್ಲ.
ನಿನಗೆ ಎರಡು ದಿನ ಮುಂಚೆ ಹೇಳಿದ್ದೆ ನಾನು, ಅಣ್ಣ ನೋಡೋಣ ಪೇಮೆಂಟ್ ಮಾಡ್ತಾರಿಲ್ಲ ಗೊತ್ತಿಲ್ಲ, ಡೌಟ್ ಐತಿ, ಅವ್ನ ರೊಕ್ಕ ಕೊಡ್ಲಾರ್ದಕ್ಕೆ ಪೇಮೆಂಟ್ ಮಾಡತ್ತಿಲ್ಲವ.
ಕೊಟ್ಟಿ ಅಲ್ಲೋ, ರೊಕ್ಕ ಕೊಟ್ಟಿದ್ನಲ್ಲ ನಮ್ಗೆ.
ನಿನ್ ಪೇಮೆಂಟ್ ಜೀರೋ ಆಗಿನ ಮುಂಚೆ ಎರಡು ದಿನ ಮುಂಚೆ ಹೇಳಿದ್ದೆ ನಾನು.
ಅಲ್ಲ, ಒಂದು ಕೆಲಸಕ್ಕೆ ನಲ್ವತ್ತು ಸಾವಿರ ಕೂಡ ಐವತ್ತು ಸಾವಿರ ಕೂಡ ಯಾರು ಕೊಡೋಕ್ಕಾಗತ್ತು? ಹತ್ತು ಸಾವಿರ ಕೊಟ್ಟಿದ್ದು ನಾನು.
ನೀ ಯಾವತ್ತ ತಗೋಬೇಕಾಗಿತ್ತಿ ಚಾರ್ಜ್ ಅವಂಗ?
ಹತ್ತು ಸಾವಿರ ಕೊಟ್ಟೆನಪ್ಪ, ಇನ್ನೂ ಹತ್ತು ಸಾವಿರ ಕೊಡ್ತೇನೆ, ಸೋಮವಾರ ದಿವಸ ಹತ್ತು ಸಾವಿರ ಕೊಡ್ತೇನೆ, ಪೇಮೆಂಟ್ ಮಾಡಿಲ್ಲ ಅವ.
ಮತ್ ಅವಂಗ ಕೇಳೋಣ ನೀನ್. ನಾನ್ ನಿನಗೆ ಎರಡು ದಿನ ಮುಂಚೆ ಹೇಳಿದೆ ಮತ್ತೆ ಅಣ್ಣ ನೋಡೋಣ ಪೇಮೆಂಟ್ ಜೀರೋ ಮಾಡ್ತಾ ಇವ್ರು ಏನ ಮಾಡ ರೊಕ್ಕದ ಬಗ್ಗೆ ವಿಚಾರ ಮಾಡತ್ತಾರ, ಪೇಮೆಂಟ್ ಮಾಡಂಗಿಲ್ಲ ಅಂತ ಅವತ್ತ ಹೇಳಿದ್ ನಂಗೆ ನಾನು.
ಈಗ ನೋಡ, ಈಗ ಒಂದು ಮಾತಾಡ.
ನಾನೇ ಹೇಳಿದ್ ಮತ್ತೆ ನಿನಗೆ.
ಅಲ್ಲೋ, ನಾ ಕೆಲಸ ಮಾಡಿಸಿದ್ನಿಲ್ಲ, ನನ್ನ ಕೆಲಸ ಆಗೈತಿಲ್ಲ.
ಅವ ಜೀರೋ ಅಲ್ಲಣ್ಣ, ಯಾವನೋ ಜೀರೋ ಮಾಡೋಣ ಅವ ಇಂಜಿನಿಯರ್. ನೀ ನನಗೆ ಹೊಳ್ಳೆ ಮಳ ಕೇಳಾತಿಪ್ಪ, ಇದಕ್ಕೆ ಉತ್ತರ ನಾ ಎಲ್ಲಿಂದ ಕೊಡ್ಲಿ ಅಣ್ಣ ನಿನಗೆ ನಾನು?
ಅಲ್ಲೋ ವಂಶ, ಈ ಈಗ ಏನಾಗಿ ಗೊತ್ತ ಹೇಳಿದ ಅಲ್ವಾ?
ಅಲ್ಲ, ನಾನ್ ಉತ್ತರ ಹೆಂಗ್ ಕೊಡ್ಲಿ ಅಣ್ಣ ನಿನಗೆ? ಅವಂಗ ಅವಂಗ ತಗೋರಣ ನೀವು.
ಏ ಇದೇ ಇಂದೂರಾಗ ಏನಾಗಿ ಗೊತ್ತನ? ಇದೇ ಇಂದೂರಾಗ ಬರೀ ಬೋರ್ಡ್ ಹಚ್ಚಿ ಹಚ್ಚಿ ಬಿಲ್ ತೆಗ್ದಾರ ಫಸ್ಟ್ಗೆ. ಈಗೇನೋ ಕೆಲಸ ಮಾಡಂತ ಅದನ್ನು ಮಾಡ್ರಿ ಇಲ್ಲ?
ಅಲ್ಲ, ಸಂತೋಷ ಅದನ್ನ ಕೊಡೋಣ, ಫೋನ್ ಹೇಳ್ತೇನೆ ಅವ್ರಿಗೆ.
ಅಲ್ಲೋ, ನೀವು ಮಾಡ್ರಿ ಇಲ್ಲ?
ಅಣ್ಣ ನೀನ್ ಎಲ್ ನನಗೆ ನೋಡೋಣ ಎಲ್ಲಾನು ನನಗೆ ನೋಡೋಣ ಹಿಂಗ್ ಕೇಳಾಕತ್ತಿ, ಏನ್ ಹೇಳಿ ಅಣ್ಣ ನಾನು ನಿನ್ಗೆ? ಆ ಸಂತೋಷ ಅನ್ನೋದು ಕೊಟ್ರೆ ಕೊಡೋಣ, ಫೋನ್ ಹೇಳ್ತೇನೆ ಅವ್ರಿಗೆ ನಾನು.
ಅಣ್ಣ ಇಲ್ಲ ಇಲ್ಲ, ಅಣ್ಣ ಹೋಗ್ಯಾನ,
ಹ್ಮ್ ಅವ್ರಿಗೆ ಹೇಳ್ತೇನೆ ಕೊಡ, ಯಾಕಂದ್ರೆ ತಪ್ಪ ನಂದಲ್ಲ, ಯಾಕಂದ್ರೆ ಇಂಜಿನಿಯರ್ ಮಾಡಿದ ತಪ್ಪು.
ಅಣ್ಣ ಹೋಗ್ಯಾನ. ಅಲ್ಲೋ, ನಾ ಬಾರ್ನಾ ಕು
ನೀ ನನಗೆ ಹೇಳಾತಿಪ್ಪ, ನಿನಗೆ ಎರಡು ದಿನ ಮುಂಚೆ ಅಣ್ಣ ಜೀರೋ ಅಣ್ಣ ಜೀರೋ ಮಾಡ್ತಾರ ನೋಡೋಣ, ಅವ ಜೀರೋ ಮಾಡತ್ತ ಅಣ್ಣ ಅಂತ ಹೇಳಿ ನಾನು.
ಈಗ ನಾ ಅದನ್ನ ಕೇಳಂತಿಲ್ಲೋ, ನಾ ಅದನ್ನ ಕೇಳಂತಿಲ್ಲ ಈಗ. ಅಲ್ಲೋ, ನಾನು ಅಲ್ಲೋ, ನಾ ಅದನ್ನ ಕೇಳಂತಿಲ್ಲ ಈಗ, ನಾನು ಅದನ್ನ ಕೇಳಂತಿಲ್ಲ ಈಗ.
ನೀ ಒಳ್ಳೆ ಮತ್ತೆ ನನಗೆ.
ಹಲೋ, ನಾನು ಅದನ್ನ ಕೇಳಂತಿಲ್ಲ.
ಹಾ,
ಇಂದೂರಾಗ ಕೆಲಸ ಮಾಡ್ದಂಗೆ ಬಿಲ್ ಆಗ್ಯಾವಲ್ಲ ಮೊದಲ.
ಕೆಲಸ ಯಾ ಕೆಲಸ ಮಾಡಿದ್ರೆ ಯಾರು ಬಿಡ್ತಾರ?
ಹೌದಾ?
ಯಾರು ಮಾಡ್ಯಾಣ ಬಿಲ್?
ಹೌದಾ? ತೋರಿಸ್ಲೆ ತೋರಿಸ್ಲೆ ಅವ್ರು ತೋರಿಸ್ಲೆ ಬಿಲ್ ಆಗಿದಾವೆ, ಕೆಲಸ ಹೋಗಿ ತೋರಿಸ್ಲಿ ಹೇಳ ಅವ್ರಿಗೆ.
ಕೆಲಸ ಮಾಡ್ಯಾರ ಯಾರು? ಯಾವಾಗ ಅಣ್ಣ ಕೆಲಸ ಕೆಲಸ ಮಾಡ್ಯಾರ ಬಿಲ್ ಯಾವ ಮಾಡ್ಯಾರ?
ಅಲ್ಲೋ ಬರೀ ಬೋರ್ಡ್ ಹಚ್ಚಿ ಹಚ್ಚಿ ಸ್ವಲ್ಪ ಮುಂದೆ ಅಷ್ಟ ಬಳದು ಇತ್ತ ಬಳದು ಇತ್ತ ಬಳದು ಕೆಲಸ ಮಾಡ್ರ ಬಿಲ್ ಮಾಡ್ಕೊಂಡ ಮೇಲೆ ಈ ಕೆಲಸ ಮಾಡ ಅಂತಾರ.
ಹಾಂ ಹಾಂ
ಇದನ್ನು ಹೇಳ್ತೇನೆ ಕೇಳ, ಇನ್ನೂ ಕರೆಕ್ಟಾಗಿ ಕೆಲಸ ಆಗಿಲ್ಲ ಅವು, ಇನ್ನೂ ಕೆಲಸ ಆಗಿಲ್ಲ.
ಹಾಂ.
ನಾಳೆ ನಾಳೆ ರಿಪೋರ್ಟರ್ ಬಂದ್ಬಿಟ್ಟು ಗೊತ್ತಾಗ್ಬಿಡ್ತಿಲ್ಲ ಅಲ್ಲ ಚೊಕ್ಕತ್ತಾಗ. ಇಂದ್ರ ಪಂಚಾಯತ್ ರಿಪೋರ್ಟರ್ ಬಂದ್ರೆ ಎಲ್ಲ ಗೊತ್ತಾಗತ್ತಿಲ್ಲ ಎಲ್ಲರಿಗೆ, ಎಲ್ಲ ಕೆಲಸ ಆಗಿ ಏನೋ ಗೊತ್ತಾಗತ್ತಿಲ್ಲ ನಿಮ್ಗೆ. ಎಷ್ಟು ಮೀಟ್ರ್ ಬಳದ್ರು, ಎಷ್ಟು ಲಕ್ಷ ಬರೆದ್ರು.
ನಿನಗೆ ಅನ್ಯಾಯ ಯಾರು ಮಾಡ್ಯಾರಲ್ಲ ಆ ಊರಿಗೆ ಇದ್ದದ್ದು ಬೇಡಣ್ಣ.
ನಾನು ಅನ್ ನನಗೆ ಅನ್ಯಾಯ ಬಾಡಿಗೆ ಇಡೀ ಪಂಚಾಯತಿನ ನನಗೆ ಅನ್ಯಾಯ ಆದ್ರೆ ಅಷ್ಟು ಅನ್ಯಾಯ ಆದಂಗೆ ಅದು. ನನಗೆ ಅನ್ಯಾಯ ಮಾಡ ಅಂತ ಹೇಳಿ ನೀನು, ನನಗೆ ಅನ್ಯಾಯ ಆಗೈತಿ ಆಗಲಿ, ನಾನು ಈ ತಿನ್ನಕ್ಕೆ ಯಾರಿಗೆ ಬಿಡಂಗಿಲ್ಲ. ಈಗ ನಾನು ತಿನ್ನಕ್ಕೆ ಯಾರಿಗೆ ಬಿಡಂಗಿಲ್ಲ. ಎಟ್ಟು ಜೆಡ್ ಪಿನ್ ಟು ಪಿನ್ ಎಲ್ಲ ಎಬ್ಸ್ತೇನೆ ಪೂರ್ತಿ ಅದನ್ನು. ಇಂದೂರು ಪಂಚಾಯತಿ ಅವು ಪೂರ್ತಿ ಅವ್ರು ನಡೆದೈತಿ, ಅಷ್ಟು ರೊಕ್ಕ ತುಂಬಬೇಕಲ್ಲೇ ಅಷ್ಟು. ನಾನು ರೈತರ ಕೆಲಸ ಮಾಡೀನಿ, ರೈತರ ಕೆಲಸ ಮಾಡೀನಿ, ನಂದು ಏನು ಬರ್ದಾರ ಅದು ನೋಡ್ಕೊಳ್ಳಿ. ರೈತರು ರೈತರು ಹೇಳ್ತಾರೆ ಬಂದಲ್ಲಿ ಈಗ ಏನು ನೀವೆಲ್ಲರೂ ತಿಂದ್ರೆ ಒಟ್ಟು ತಿಂದ್ರಲ್ಲ ಒಟ್ಟು ಇವ್ರು ಅಷ್ಟುದು ಬಿಲ್ ತುಂಬಿಸ್ಬೇಕಲ್ಲೇ.
ಹಾಂ ಹಾಂ. ಯಾಕಪ್ಪ ರೊಕ್ಕ ತಿಂದ ಮತ್ತೆ ಕೊಡಬೇಕಾ?
ಎಲ್ಲ ಎಲ್ಲ ಕೆಲಸನ ಮಾಡ್ದಂಗೆ, ಕೆಲಸ ಜನಕ್ಕೆ ಹಚ್ದಂಗೆ ಮಾಡ್ದಂಗೆ ತಿಂದಾರ ಎಲ್ಲ ಜೆ ಸಿ ಬಿ ಕೆಲಸ ಮಾಡ್ರ.
ಹಾಂ
ಆದರೆ ನಾನು ಇದನ್ನು ಮಾತ್ರ ಬಿಡಂಗಿಲ್ಲ. ಇದನ್ನು ನಾನು ನಾನು ಒಂದು ವರ್ಷ ಅವಧಿ ಐತಿ, ನಾನೇನು ಇದು ಇಲ್ಲ,
ಹಾಂ
ಆದ್ರೆ ಇದನ್ನು ಮಾತ್ರ ನಾನು ಬಿಡಂಗಿಲ್ಲ, ಅವತ್ತು ಬಿಡಂಗಿಲ್ಲ. ಬೇಕಾದ್ರೆ ಹಂಗೆ ನೋಡ್ಕೊ ನಾಳೆ ಬೇಕಾರೆ ನಾನು ನೋಡ್ಕೊರ್ಬೇಕು ಹಂಗೆ. ಎಲ್ಲೆಲ್ಲಿ ಯಾರ್ಯಾದ್ರಾಗ ಬರ್ತೀರಿ, ಯಾಕೆ ಕೆಲಸ ಆಗದ್ರಿ, ಎಷ್ಟು Z pin to pin photo ಹೊಡ್ಸಿ, ಕೆಲಸದ ಫೋಟೋ ಹೊಡ್ಸಿ ಆ ಪತ್ರಕ್ಕೆ ನಾನೇ ಕರ್ಕೊಂಡು ಎಲ್ಲ ಬಿಡ್ತೇನೆ ಪೂರ್ತಿ. ನಾನೇನು ಜನ ಕೆಲಸ ಮಾಡಕ್ಕೆ ಬಂದೆ, ನಾನೇನು ತಿನ್ನಕ್ಕೆ ಬಂದಿಲ್ಲ. ಹೇಳ್ತಾನೆ ಯಾರು ಮಾಡೋ ತಪ್ಪು ನಂಗೆ ಗೊತ್ತಿಲ್ಲ. ನನಗೆ ಒಂದು ಮಾತು ಹೇಳ್ತೀನಿ, ಇಂದೂರು ಪಂಚಾಯತಿ ವ್ಯಾಪ್ತಿಯೊಳಗೆ ಹಾಳು ಹಚ್ಚಂಗೆ ಕೆಲಸ ಮಾಡಂತಲ್ಲಿಗೆ
ಹಾಂ.
ನನಗೆ ಎಷ್ಟು ಜಟ್ ಐತಿ ಎಷ್ಟಲ್ಲೂ ಏನು ಏನು ತಿಕ್ಕೊಂಡ್ರ ಏನು ಆಳು ಹಚ್ಚ ಒಂದು ಕೆಲಸ ಆಳೈತಿ, ಲೇಬರ್ ಐತಿ ಇಲ್ಲಿ.
ಅಣ್ಣ ನಿನಗೆ ಎಲ್ಲ ಗೊತ್ತಿದ್ದೈತಿ, ನೀನು ಹೊಳ್ಳೆ ಮಳ್ಳೆ ನಾನು ತಮ್ಮಗ ಕೇಳಕತ್ತೇನೆ ಕೇಳಿ, ನಾನು ನಿನಗೆ ಅಣ್ಣಗೆ ಏನು ಉತ್ತರ ಕೊಡ್ಲಿ ಹೇಳು?
ಅಲ್ಲೂ ಒಂದು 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 ಕೆಲಸಕ್ಕೆ
ಸರಿ ಅಣ್ಣ, ಈಗ ನಿನಗೆ ನಮ್ಮ ಅಣ್ಣ ಹೋದ್ರೆ ನಿನಗೆಲ್ಲ ಗೊತ್ತಿದ್ದೈತಿ, ಎಷ್ಟು ಸಲ ಹೇಳ್ತೇನೆ ನಾನು, ಅಣ್ಣ ತಡಿ ಅಣ್ಣ ತಡಿ ಅಣ್ಣ ಅಂತ ಎಷ್ಟು ಸಲ ಹೇಳ್ತೀನಿ. ನೀನು ಒಳ್ಳೆ ಒಳ್ಳೆ ನನಗೆ ಕೇಳ್ತಿ ಅಂದ್ರೆ ನಾ ಏನು ಹೇಳಿ?
ನನಗೆ ಅಲ್ಲೂ ನನ್ನ ಅಲ್ರಿ ನನ್ನ ತಲೆ ಮಿಕ್ ಹೋಗಿದ್ದೀಗೆ.
ಇದನ್ನ ತಪ್ಪು ಮಾಡ್ದವ ಅವ್ನು ಅವ್ನು ಗಂಟು ಬಿಡ್ರಿ ಅಣ್ಣ, ನೀವು ಅವ್ನು ಕೇಳಿರಲ್ಲ.
ಅವನು ಅವನು ತಗೊಂಡ್ ಅವನು ನಲ್ವತ್ತು ಸಾವಿರ ಐವತ್ತು ಸಾವಿರ ತಿನ್ನ ಅಂತಾನ ಇಂಜಿನಿಯರ್. ಅವೇನು ಅಲ್ರಿ, ಅವೇನು ಕೆಲಸ ಕರೆಕ್ಟಾಗಿ ಮಾಡಿಸ್ರಿ ಆಲೋಚನೆ ಮಾಡಿದ ಅಂದ ಅವ ನಲ್ವತ್ತು ಸಾವಿರ ಐವತ್ತು ಸಾವಿರ ತಿನ್ನ ಅಂತಲ್ಲ ಅವ.
ಯಾವ ಇಂಜಿನಿಯರ್?
ಬಸವರಾಜ್ ಇಂಜಿನಿಯರ್, ಬಸವರಾಜ್ ಇಂಜಿನಿಯರ್ ಏನ
ಯಾ ಯಾವ ಇಲಾಖೆ?
ಹಾಂ
ಬಸ್ಸು ಬಸವರಾಜ್ ಇಂಜಿನಿಯರ್ ತಿನ್ನ ಅಂತಲ್ಲ ಅವ.
ಹಾಂ.
ಏನು ಅರ್ಥ ಏನಿದು?
ನಾನ್ ನಾ ಹೆಂಗ ಹೇಳಿ ಅಣ್ಣ ನಿನಗೆ?
ಅಲ್ಲಿ ಅಲ್ಲೂ ಹೆಂಗೆ ಹೇಳ ಅಲ್ಲೂ ಹೆಂಗೆ ಹೇಳ್ತಿದ್ರೆ ಏನು ಅರ್ಥ ಏನಿದೆ?
ಈಗ ಅವ್ನ್ ಕೇಳ್ರಣ್ಣ ನೀವು. ಅವ್ನ್ ಕೇಳ್ರಿ, ಯಾಕಪ್ಪ ನೀನು ಇಷ್ಟ ನಾನು
ಅಲ್ಲೋ ಇಷ್ಟೆಲ್ಲ ಕೆಲಸ ಮಾಡೇವಿ, ಇದೆಲ್ಲ ಮಾಡೇವಿ, ರೈತರ ಸಂಬಂಧ ಕೆಲಸ ಮಾಡೇವಿ. ನನಗೆ ನನಗೆ ನಲ್ವತ್ತು ಸಾವಿರ ಕೊಟ್ಟು ಕೇಳ್ತಾನವ.
ಇಲ್ಲ, ಅವ್ನ್ ಒಂದ್ ಮಾತು ಕೇಳ್ಬೋದಲ್ಲ ನೀವು, ಯಾಕಪ್ಪ ಇದು ಇದು ಭಾಳ ಆತದ ಅತಿ ಆತಂತ ಒಂದ್ ಮಾತು ಕೇಳ್ಬೋದಲ್ಲ.
ಆಲ್ರೆಡಿ ನಾನು ಆಲ್ರೆಡಿ ಅವಂಗೆ ಅಲ್ರಿ, ನಾ ಆಲ್ರೆಡಿ ಅವಂಗೆ ಕೊಟ್ಟೇನಿ ರೊಕ್ಕ, ಇಷ್ಟಂತ ಇಷ್ಟು ಕೊಟ್ಟೇನಿ.
ಈಗ ಅವ್ನ್ ತಡಿ, ರೊಕ್ಕ ತಗೊಂತಿಪ್ಪ ಯಾಕೆ ತಗೊಳತಿ ಅಂತ ಕೇಳಿದ್ರ ಮಾತು ಹೇಳ್ತಾನ ಅವ. ರೊಕ್ಕ ಯಾಕೆ ತಗೊಂತಿಪ್ಪ ಅಂತ ಕೇಳಿದ್ರೆ, ಏ ನಿನ್ ಜೊತೆ ಕಷ್ಟ ಮಾಡೋ ಅಂತ ಕೇಳ್ತಾನವ.
ಮೊನ್ನೆ ಪೇಮೆಂಟ್ ಪೇಮೆಂಟ್ ಜೀರೋ ತಡಿ, ಮೊನ್ನೆ ಪೇಮೆಂಟ್ ಜೀರೋ ಮಾಡಬೇಡ್ರಿ, ಸೋಮವಾರ ಸೋಮವಾರ ಕೊಡ್ತೀನಿ ಮಾಡಿರಿ ಅಂದ್ರೆ ನಾ ಊರಿಗೆ ಹೊಂಟೇನಿ ರೀ, ನಾನು ಹಂಗೆ ಹಿಂಗೆ ಅಂತ ಹೋದವ.
ಮತ್ತ ನಾನೇನ್ ಮಾಡಿದೆ ಅಣ್ಣ ಅದ್ರಾಗ? ಅವನ್ ತಪ್ಪಲ್ಲ ಅಣ್ಣ ಅದು.
ಒಂದನೇದ ಎರಡನೇ ಚೊಕ್ಕ ಹೇಳ್ಬಿಟ್ಟು ನಾನು ಕೇಳಪ್ಪ ಇಲ್ಲಿ.
ಹಾ
ಇಂದೂರಾಗ ಇಪ್ಪತ್ತೈದು ಕೆಲಸ ರನ್ನಿಂಗ್ ಅದಾವೆ
ಹಾ.
ಅಣ್ಣ. ಸ್ವಲ್ಪ ಇದು ಕನ್ಫ್ಯೂಸ್ ಮಾಡ್ಕೊಂಡು ಯಾಕೆ
ನಿಮ್ದು ಯಾವ್ರಿ?
ಅಲ್ಲ, ನಾಳೆ ಐದುನೂರು ಮೀಟ್ರ್ ಬಳ್ದೆ, ಆರುನೂರು ಬಳ್ದೆ, ಮೂರು ಮೀಟ್ರ್ ಬಳ್ದೆ ಅದು ಮಾಡಿ ಮಾಡ್ರ ಮಾಡ್ರಲ್ಲ ಎಲ್ಲರೂ. ಒಂದು ಕಿಲೋಮೀಟ್ರ್ ಲೆಕ್ಕ ಇರ್ಬೇಕದು, ಎರಡು ಲಕ್ಷ ಬರೀ ಚಿಲ್ಲರೆ ಬರೀತಂದ್ರೆ ಹೌದಾ? ಈಗ ನಾನು ಅಧ್ಯಕ್ಷ ಹೇಳೀನಿ, ಸಂತೋಷ ಅಧ್ಯಕ್ಷ ಮಾತಾಡಿದ್ದೀನಿ. ಎಷ್ಟು ದೊಡ್ಡ ಪಿನ್ ಟು ಪಿನ್ ಇಂದೂರು ಪಂಚಾಯತ್ ಎಷ್ಟು ದೊಡ್ಡ ಬೀಚ್ ಇಟ್ಬಿಡ್ತೇನೆ ಚೊಕ್ಕಿಗೆ. ನಮ್ಮ ಕೂಡ ನಾಟಕ ಮಾಡಿ ನಡೆದಿದ್ದು ಭಾಳ ಹೆಂಗೆ ನಾನು ಹೆಂಗೆ ಮಾಡ್ತೀನಿ ಹಂಗಿಲ್ಲ, ನಾನು ಮಾಡೇ ಮಾಡಿ ನಾ ಕೆಲಸನೇ ಮಾಡಂಗಿಲ್ಲ. ನಾ ಕೆಲಸ ಮಾಡಿದ್ದೆ ಅಷ್ಟೇ, ಅಸಲ್ ಕೆಲಸ ಏನಾರ ಕೆಲಸ ಮಾಡಲ್ಲ. ನಿಮ್ಮ ಹೊಳ ರೊಕ್ಕ ತುಂಬ್ಸಾಕತ್ತೇನೆ, ಇದರಿಂದ ಎಷ್ಟು ಕೆಲಸ ಮಾಡ್ರೆ ಒಟ್ಟು ತುಂಬ್ಸಾಕತ್ತೇನೆ ನೋಡ್ತೇನೆ. ಅಲ್ಲಿ ಮತ್ತೆ ಮಾಡಕ್ಕೆ ಹತ್ತನಿಗೆ ನಾನೇ ನನ್ನ ಸಂಬಂಧ ಓಡಾಡಿದ್ರೆ, ನನ್ನ ಸಂಬಂಧ ಓಡಾಡಿದ್ರೆ ಜೀವನ ಆಗ್ತಿದ್ದಿಲ್ಲ. ನೀನು ಬಿಟ್ಟು ನಿನ್ನ ಕೆಲಸ ಮಾಡಿ ಹೋಗಿ ಯಾವ ಸಂಬಂಧ ಅಲ್ಲೋ ಇಂಜಿನಿಯರ್ಗೆ ನಲ್ವತ್ತು ಸಾವಿರ ಐವತ್ತು ಸಾವಿರ ಕೊಡ್ಬೇಕಲ್ಲ ಅವ. ನಾವೆಲ್ಲ ಕೆಲಸ ಮಾಡಿ ಇದು ಮಾಡಿ ಹತ್ತು ಇಪ್ಪತ್ತು ಸಾವಿರ ಅವನಿಗೆ ಕೊಡ್ಬೇಕಲ್ಲ ಅವ. ಆಯ್ತು, ಅದು ಮಾಡಂತೀನಿ. ಅಲ್ಲ, ಈಗ ಬೇಡ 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 ಅಲ್ವಾ? ಈಗ ಬೇಡ ಬೇಡ, ಈ ಕೆಲಸನ ಬೇಡ, ಏನು ಬೇಡ. ಈಗ ನಾಳೆ ಇನ್ನೊಮ್ಮರ ಕೇಳ್ತ ಆಳು ಇರ್ಬೇಕು ಅಷ್ಟೇ ಅಲ್ಲಿ, ಇಲ್ಲಾಂದ್ರೆ ಮತ್ತೆ ಮತ್ತೆ ಆಳು ಇರ್ಬೇಕಲ್ಲಿ. ಹಿಂದಾಗಿದ್ದು ಹೋಗಿಬಿಡ್ತೀಗ. ನಾಳೆ ಇನ್ನೊಮ್ಮರ ಆಳು ಇರ್ಬೇಕಲ್ಲಿ. ಆಳಿಲ್ಲ ಅಂದ್ರೆ ಬೇರೆ ನೋಡು.
ಹೆಂಗೆ ನಾನು ನಿಮ್ಗೆ ಹೇಳ್ತಿ ಗೊತ್ತಿಲ್ಲ, ನಾನು ನೋಡಿ ಹೇಳ್ಬಿಡ್ತೀನಿ ನಿನಗೆ. ನೋಡಿ, ಇಂಥ ಕೆಲಸ ಕೆಲಸ ಮಾಡ್ದಂಗೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿಗೆ ಜೆ ಸಿ ಬಿ ಬಳಸಿ ಆ ಕೆಲಸ ಮಾಡ ಮಾಡ್ಯಾರ. ಎರಡು ಲಕ್ಷ ಮೂರು ಲಕ್ಷ ತೆಗ್ಯಾತಾರ. ನಾ ಹೇಳ್ಬಿಡ್ತೀನಿ ನಾಳೆ ನೋಡಿ, ಇದು ಪಬ್ಲಿಕ್ ಟಿವಿಯಾಗ ಇದು ನ್ಯೂಸ್ ಮಾಡಿ ಹೇಳ್ದ ನಾನು ಕೆಲಸನೂ ಹೇಳ್ಬಿಡ್ತೀನಿ ಎಲ್ಲೆಲ್ಲ ಅದಾವ ಅಂತೇಳಿ. ಗೊತ್ತಲ್ಲ, ಅವ್ರು ಗೊತ್ತಲ್ಲ, ನಾನೇ ಹೋಗಿ ನಾನೇ ಕರ್ಕೊಂಡು ಸ್ವತಃ ಹೋಗಿ ವಿಚಾರಿಸ್ಬಿಡ್ತೀನಿ.
ಮಾತಾಡ್ರಿ, ಆರು ಬಿಟ್ಟು ಬರ್ತಾನೆ ಹೋಗಿ. ಬರ್ತಾನೆ ಬರ್ತಾನೆ ಈಗ ಸಂತೋರ ಮಾತಾಡಿ ಬಂದೆ.
ಹೆಂಗೆ?
Audio Jungle.